ಹರಿ ಓಂ. ಶುಕ್ಲಾಂ ಬ್ರಹ್ಮ ವಿಚಾರಸಾರ ಪರಮಾಂ ಆದ್ಯಾಂ ಜಗದ್ವ್ಯಾಪಿನಿಂ ವೀಣಾ ಪುಸ್ತಕಧಾರಿಣಿಂ ಅಭಯದಾ ಜಾಢ್ಯಾಂಧಕಾರಪಹಾಂ ಹಸ್ತೆ ಸ್ಫಾಟಿಕಮಾಲಿಕಾಂ ವಿದಧತೀಂ ಪದ್ಮಾಸನೆ ಸಂಸ್ಥಿತಾಂ ವಂದೇ ತ್ವಾಂ ಪರಮೇಶ್ವರಿಂ ಭಗವತೀಂ ಬುದ್ಧಿಂ ಪ್ರದಾಂ ಶಾರದಾ. ಹರಿ ಓಂ. ಇವತ್ತಿನ ದಿನ ದಾವಣಗೆರೆ ಜಿಲ್ಲೆಯ ಚನ್ನಗಿರಿ ನಗರದಲ್ಲಿ ಅಂಬಾಭವಾನಿ ಅಮ್ಮನವರ ಜಾತ್ರೆ ಮತ್ತು ಮಹಾಕಾರ್ತಿಕೋತ್ಸವದ ಅಂಗವಾಗಿ ನಾವು ಚನ್ನಗಿರಿಯಲ್ಲಿ ನಿನ್ನೆಯಿಂದ ಇಲ್ಲೇ ಇದ್ದೇವೆ. ಚನ್ನಗಿರಿಯ ಜಾತ್ರಾ ಮಹೋತ್ಸವ ಸಮಾಜದ ವತಿಯಿಂದ ಹಾಗೂ ಎಲ್ಲ ಸಮಾಜದ ಸಹಕಾರ್ಯದಿಂದ ತುಂಬಾ ಚೆನ್ನಾಗಿ ನಡೀತಾ ಇದೆ. ವಿಶೇಷವಾಗಿ ನಮ್ಮ ಸಮಾಜದ ಇತಿಹಾಸ ಭಾಳಷ್ಟು ಅಪರೂಪವಾಗಿರುವಂಥ ಇತಿಹಾಸ. ಯಾವತ್ತೂ ಕೂಡ ತಮ್ಮ ಜೊತೆಗೆ ಪರರಿಗೂ ಕೂಡ ಸಹಕಾರ್ಯ ಮಾಡುವಂಥ ಉದಾತ್ತ ಮನೋಭಾವನೆ ಈ ಸಮಾಜದ್ದು. ಆಯಂ ನಿಜ ಪರೋಮೇತಿ ಗಣನಾಂ ಲಘುಚೇತಸಃ ಉದಾರ ಚರಿತಾನಾಂ ತು ವಸುದೈವ ಕುಟುಂಬಕಂ ಅಂದ ಹಾಗೆ ಸಮಾಜದ ಇತಿಹಾಸವನ್ನು ನೋಡಿದಾಗ ಯಾವತ್ತೂ ಕೂಡ ರಾಜ ಮಹಾರಾಜರು ಕೂಡ ರಾಜವನ್ನ ಆಳುವ ಸಂದರ್ಭದಲ್ಲಿ ತಮ್ಮ ಪರಿವಾರ ಜೊತೆಗೆ ಸಮಾಜದ ಜೊತೆಗೆ ಎಲ್ಲ ಸಮಾಜವನ್ನು ಹೊಂದ್ಕೊಂಡು ಹೋಗುವಂಥ ಒಂದು ಉದಾರ ಮತ್ತು ಉದಾತ್ತ ಮನೋಭಾವನೆ ನಾವು ನೋಡ್ತೀವಿ. ಉದಾಹರಣೆಗೆ ಛತ್ರಪತಿ ಶಿವಾಜಿ ಮಹಾರಾಜರು ಸುಮಾರು 396 ವರ್ಷಗಳ ಹಿಂದೆ ಅವರು ಮಾಡಿರುವಂಥ ಕಾರ್ಯಗಳು, ಅವರ ವಿಚಾರ, ಅವರ ವಿವೇಕ, ರಾಷ್ಟ್ರ ಬಗ್ಗೆ, ಧರ್ಮದ ಬಗ್ಗೆ, ಗುರುಗಳ ಹಾಗೂ ತಂದೆ ತಾಯಿಯ ಬಗ್ಗೆ, ಬಡವರ ಬಗ್ಗೆ, ರೈತರ ಬಗ್ಗೆ ಅವ್ರ ವಿಚಾರವನ್ನು ನಾವು ಆಲಿಸಿದಾಗ ಖಂಡಿತವಾಗಿ ವಸುದೈವ ಕುಟುಂಬಕ್ಕೆ ಖಂಡಿತವಾಗಿ ಛತ್ರಪತಿ ಶಿವಾಜಿ ಮಹಾರಾಜರ ಜೀವನವನ್ನು ನಾವು ನೋಡ್ಬೋದು. ಅದೇ ರೀತಿಯಾಗಿ ರಾಜ್ಯದ ಬೇರೆ ಬೇರೆ ಜಿಲ್ಲೆ ತಾಲೂಕುಗಳಲ್ಲಿ ಕೂಡ ಅದೇ ಒಂದು ಅವರು ಆದರ್ಶ, ಶಿವಾಜಿ ಮಹಾರಾಜರ ಆದರ್ಶವನ್ನು ಇಟ್ಕೊಂಡು ಎಲ್ಲ ಸಂಘಟನೆಗಳು, ಸಮಾಜದ ಎಲ್ಲ ಪ್ರಮುಖವಾಗಿ ಎಲ್ಲ ಸಂಘಟನೆಗಳು, ಎಲ್ಲ ಹಿರಿಯರು, ಯುವಕರು ಅದೇ ದಾರಿಯಲ್ಲಿ ನಡೀತಾ ಇದ್ದಾರೆ.
ಹಾಗಾಗಿ ಸಮಾಜವನ್ನು ಕಟ್ಟಬೇಕಂದ್ರೆ ಎಲ್ಲರಿಗೂ ಗೊತ್ತಿರುವಂಥ ವಿಷಯ, ಯಾರು ಪ್ರಮುಖವಾಗಿ ಫ್ರಂಟ್ ಲೈನ್ಗೆ ನಾವು ಇರ್ತೀವಿ ಅವ್ರದ್ದು ಮುಖ್ಯವಾಗಿರುವಂಥ ಕರ್ತವ್ಯ ಎಲ್ಲರಿಗೂ ನಾವು ಪರ್ಟಿಕ್ಯುಲರ್ ಅಂದರೆ ಪರ್ಸನಲ್ವಾಗಿ ಹೇಗೆ ವ್ಯವಹಾರಗಳು ಇದ್ದರೂ ಕೂಡ ಆ ವ್ಯವಹಾರಗಳನ್ನು ಬದಿಗಿಟ್ಟು, ಅವರವರ ಸ್ವಭಾವಗಳನ್ನು ಬದಿಗಿಟ್ಟು, ಸಮಾಜ ಅಂದ ಮೇಲೆ ನಾವೆಲ್ಲರೂ ಕೂಡ ಒಂದೇ ಅನ್ನುವಂಥ ಭಾವನೆ ಇಟ್ಟುಕೊಂಡು ನಾವು ಹೋದ್ವಿ ಅಂದರೆ ಖಂಡಿತವಾಗಿ ನಾವು ಸಮಾಜವನ್ನು ಚೆನ್ನಾಗಿಯೇ ಕಟ್ಟಬಹುದು. ಇದು ಬಹಳಷ್ಟು ಮಹತ್ವಪೂರ್ಣವಾಗಿರುವಂಥ ವಾಕ್ಯ. ಯಾಕೆಂದ್ರೆ ಫ್ರಂಟ್ ಲೈನ್ ಬಿಟ್ಟು ಅಂದರೆ ಸಮಾಜದ ಮುಖಂಡರು ಆಗಲಿ, ಸಮಾಜದ ಅದು ಪದಾಧಿಕಾರಿಗಳು ಆಗಲಿ, ಇವರ ಕೈಯಲ್ಲೇ ಇರುವಂಥದ್ದು ಸಮಾಜ. ಸಮಾಜ ಸುಧಾರಣೆ ಮಾಡಬೇಕಾದ್ರೆ ನಾವು ಖಂಡಿತವಾಗಿ ಪಾಪ ಆಮ್ ಆದ್ಮಿ ಏನು ಸರ್ವಸಾಮಾನ್ಯ ಜನ ಅದಾರಲ್ಲ, ಅವ್ರ ಗುಣಗಳನ್ನು ನೋಡಿದಾಗೆ ನಾವೆಲ್ಲ ಸ್ವಲ್ಪ ನೋಡ್ತಾ ಇದ್ದೀವಿ ಸುಮಾರು ವರ್ಷಗಳಿಂದ, ಬಹಳಷ್ಟು ಒಳ್ಳೆ ಮನೋಭಾವನೆ ಸಮಾಜದ ಬಗ್ಗೆ, ಸಮಾಜದ ಹಿರಿಯರ ಬಗ್ಗೆ, ಸಮಾಜದ ಗುರುಗಳ ಬಗ್ಗೆ ಅವರಲ್ಲಿರುವಂಥ ಒಂದು ಶ್ರದ್ಧೆ ಭಕ್ತಿ ನೋಡಿದಾಗ ಖಂಡಿತವಾಗಿ ನಾವು ಪುಣ್ಯವಂತರು ಈ ಸಮಾಜದಲ್ಲಿ ಹುಟ್ಟಿದೇವೆ ಅನ್ನುವಂಥದ್ದು ಅನಿಸ್ತದೆ. ಅದೇ ರೀತಿಯಾಗಿ ಸಮಾಜದ ಎಲ್ಲ ಸಂಘಟನೆಗಳ ಪದಾಧಿಕಾರಿಗಳು, ಅಧ್ಯಕ್ಷರುಗಳು ಅಥವಾ ಮುಖಂಡರು ನಾವೆಲ್ಲ ಒಂದೇ ಸೇರಿ ಬೇರೆ ಬೇರೆ ಸಂಘಟನೆಗಳನ್ನು ಇದ್ರೂ ಕೂಡ ಉದ್ದೇಶ ಮಾತ್ರ ಸಮಾಜವನ್ನು ಯಾವ ಥರ ನಾವು ಶೈಕ್ಷಣಿಕವಾಗಿ, ಆಧ್ಯಾತ್ಮಿಕವಾಗಿ, ಆರ್ಥಿಕವಾಗಿ, ಧಾರ್ಮಿಕವಾಗಿ ಹೇಗೆ ಬೆಳೆಸ್ಕೊಂಡು ಹೋಗಬೇಕನ್ನುವಂಥ ಒಂದು ಮನೋಭಾವನೆಯಿಂದ ಎಲ್ಲರೂ ಕೂಡ ಸಮಾನ ಮನಸ್ಕರು ಕುತ್ಕೊಂಡು ಇದರ ಬಗ್ಗೆ ಚರ್ಚೆ ಮಾಡಿದ್ರೆ ಖಂಡಿತವಾಗಿ ಇನ್ನೂ ಕೂಡ ನಾವು ಸಮಾಜವನ್ನು ಚೆನ್ನಾಗಿ ಕಟ್ಟಬಹುದು ಅನ್ನುವಂಥ ಒಂದು ಮಾತಾಡ್ಬೋದು ಅಥವಾ ಅನ್ಬಹುದು. ಯಾಕೆಂದ್ರೆ ಮನೆಯ ಹಿರಿ ಮನುಷ್ಯ, ಮನೆಯನ್ನ ಆಡಳಿತ ಮಾಡುವಂಥ ಒಬ್ಬ ಹಿರಿಯ ಮನುಷ್ಯ ಅಂದ್ರೆ ಯಜಮಾನ, ಆ ಮಕ್ಕಳಿಗೆ ಯಾವ ಥರ ಸಂಸ್ಕಾರವನ್ನು ಕೊಡ್ತಾನಲ್ಲ ಅದೇ ಥರ ಮಕ್ಕಳು ಕೂಡ ನಡೀತಾ ಇರ್ತಾರೆ. ಅದೇ ಥರ ಸಮಾಜದಲ್ಲಿ ಕೂಡ ಗುರುಗಳಾಗಲಿ, ಹಿರಿಯ ಮುಖಂಡರಾಗಲಿ ಅಥವಾ ಸಮಾಜದ ಎಲ್ಲ ಪದಾಧಿಕಾರಿಗಳಾಗಲಿ, ಇವರೆಲ್ಲರೂ ಕೂಡ ಯಾವ ಥರ ಸಮಾಜದ ಮುಂದೆ ನಮ್ಮ ಛಬಿಯನ್ನ, ನಮ್ಮ ವಿಚಾರಧಾರೆಯನ್ನ ಅಥವಾ ನಮ್ಮ ಉದ್ದೇಶೆಯನ್ನ ನಾವು ನಿಸ್ವಾರ್ಥ ಭಾವನೆಯಿಂದ, ಉದಾತ್ತ ಭಾವನೆಯಿಂದ ನಾವು ಸಮಾಜದ ಮುಂದೆ ಹೋದಾಗ ಖಂಡಿತವಾಗಿ ಸಮಾಜ ನಮ್ಮ ಮುಂದೆ ಯಾವತ್ತೂ ಕೂಡ ನಾವು ಹೇಳಿದಂಗೆ ಕೇಳಿಕ್ಕೆ ಸಾಧ್ಯ ಇದೆ. ಅಂಥ ಕೆಲಸವನ್ನ ಎಲ್ಲ ಸಮಾಜದ ಹಿರಿಯರು, ಮುಖಂಡರು, ಎಲ್ಲ ಪದಾಧಿಕಾರಿಗಳು ಮಾಡ್ತಾ ಇದ್ದಾರೆ. ಎಲ್ಲರೂ ಸೇರಿ ಸಮಾಜವನ್ನು ಕಟ್ಟುವಂತ ನಾವು ಪ್ರಯತ್ನ ಮಾಡುವ. ಅದೇ ರೀತಿಯಾಗಿ ಒಂದು ಗುರುಕುಲವನ್ನು ಸಮಾಜಕ್ಕೆ ಎಲ್ಲ ದೃಷ್ಟಿಯಿಂದನೂ ಆರ್ಥಿಕವಾಗಿ ಸಮಾಜ ಚೆನ್ನಾಗಿ ಬೆಳೀತಾ ಇದೆ, ಶೈಕ್ಷಣಿಕವಾಗಿ ಕೂಡ ಚೆನ್ನಾಗಿ ಬೆಳೀತಾ ಇದೆ. ಆದರೆ ಆಧ್ಯಾತ್ಮಿಕ ಮತ್ತು ಧಾರ್ಮಿಕ ದೃಷ್ಟಿಯಲ್ಲಿ ಸ್ವಲ್ಪ ಸಮಾಜ ನನಗನ್ನಿಸ್ ಮಟ್ಟಿಗೆ ವೈಯಕ್ತಿಕವಾಗಿ ಕೇಳಬೇಕಾದ್ರೆ ಸ್ವಲ್ಪ ಹಿಂದಿದೆ.
ಯಾವ ಒಂದು ಶಿಕ್ಷಣ ಜೊತೆಗೆ, ಆರ್ಥಿಕ ಜೊತೆಗೆ, ಅಧಿಕಾರದ ಜೊತೆಗೆ ಅಧ್ಯಾತ್ಮ ಒಂದು ಬಲ ಇತ್ತಂದ್ರೆ ಖಂಡಿತವಾಗಿ ಆ ಒಂದು ಬಲ ನಮಗೆ ಎಲ್ಲದಕ್ಕೂ ಸಪೋರ್ಟ್ ಕೊಡುವಂಥ ಕೆಲಸ ಮಾಡ್ತದೆ. ಛತ್ರಪತಿ ಶಿವಾಜಿ ಮಹಾರಾಜರು ಅಧಿಕಾರದಲ್ಲಿ ಕೂಡ ಚೆನ್ನಾಗಿನೇ ರಾಜ ಮಹಾರಾಜರನ್ನೇ ಇದ್ರು, ಜೊತೆಗೆ ಸಂಘಟನಾ ಚತುರ ಇದ್ರು, ಆಧ್ಯಾತ್ಮಿಕವಾದಿಗಳಿದ್ರು, ದೈವಿ ಭಕ್ತರಿದ್ರು, ಮಾತೃ ಪಿತೃ ಭಕ್ತಿದ್ರು, ರಾಷ್ಟ್ರಭಕ್ತರಿದ್ರು. ಅದರ ಜೊತೆಗೆ ಇವನಾರವ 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 ಎಂದೆನಿಸಿದರೆ ಅಂದ ಹಾಗೆ ಬಸವಣ್ಣವರು, ಛತ್ರಪತಿ ಶಿವಾಜಿ ಮಹಾರಾಜರು ಅದೇ ಒಂದು ದಾರಿಯಲ್ಲಿ ನಡೀತಾ ಇದ್ರು. ಸುಮಾರು 18 ಪಂಗಡಗಳನ್ನು ಕಟ್ಕೊಂಡು, ಬಡ ಮಕ್ಕಳಿಗೆ ಕಟ್ಕೊಂಡು ಅವರು ಸಂಘಟನೆಯನ್ನು ಮಾಡಿ ಸ್ವರಾಜ್ಯವನ್ನು ಕೊಟ್ಟಿರುವಂಥ ಏಕೈಕ ರಾಷ್ಟ್ರ ನಾಯಕ ಅಂತ ಹೇಳ್ಬೋದು. ಅಂಥ ಕುಲದಲ್ಲಿ ಹುಟ್ಟಿರುವಂಥ ಇದು ನಮ್ಮ ಸಮಾಜ. ಖಂಡಿತವಾಗಿ ಅವರನ್ನೇ ಆದರ್ಶವನ್ನು ಇಟ್ಕೊಂಡು ಇಂಥ ಒಬ್ಬ ರಾಜರು ಕೂಡ ಗುರುಭಕ್ತರಿರ್ತಾರೆ. ಇಂಥ ರಾಜರು ಕೂಡ ಒಬ್ಬ ಮಹಾರಾಜನಿಗೆ, ನಾನು ಯಾವತ್ತೂ ಕೂಡ ಹೇಳ್ತಾ ಇರ್ತೇನೆ, ಒಬ್ಬ ಭವಾನಿ ಮಾತೆ ನಿರ್ಗುಣ ನಿರಾಕಾರವಾಗಿರುವಂಥ ಒಂದು ಶಕ್ತಿ ಅವ್ರಿಗೆ ಬಂದು ಖಡ್ಗ ಕೊಡುವಂಥ ಸಂದರ್ಭ ಇದೆಯಲ್ಲ, ಅಲ್ಲಿ ಹೇಳ್ತಿತ್ತ ಅವರಲ್ಲಿ ಇರುವಂಥ ಭಕ್ತಿ, ದೈವಿ ಭಕ್ತಿ ಏನಿತ್ತು, ಧಾರ್ಮಿಕತೆ ಏನಿತ್ತು, ಉದಾರ ಮನೋಭಾವನೆ ಏನಿತ್ತು, ಸಮಾನ ಮನೋಭಾವನೆ ಏನು ಇತ್ತು ಅನ್ನುವಂಥದ್ದು ಆ ಒಂದು ಒಂದು ಅಪರೂಪವಾಗಿರುವಂಥ ದುರ್ಲಭವಾಗಿರುವಂಥ ಘಟನೆ ನಮಗೆ ತೋರಿಸ್ತದೆ. ಛತ್ರಪತಿ ಶಿವಾಜಿ ಮಹಾರಾಜರ ಪೂಜನೀಯ ತಂದೆಯವರು, ಯಾಕೆಂದ್ರೆ ಶಹಾಜಿ ರಾಜೇ ಭೋಸಲೆ ಅವರು ಅಂದರೆ ಛತ್ರಪತಿ ಶಿವಾಜಿ ಮಹಾರಾಜರ ಪಿತಾಜಿಯವರು ಇಲ್ಲಾದರೆ ನಾವು ಛತ್ರಪತಿ ಶಿವಾಜಿ ಮಹಾರಾಜನ್ನ ನೋಡಲಿಕ್ಕೆ ಅಸಾಧ್ಯವಾಗ್ತಿತ್ತು. ಅದೇ ರೀತಿ ರಾಷ್ಟ್ರಮಾತೆ ಜಿಜಾ ಅವರು, ಅಂದರೆ ಜಿಜಾ ಮಾತೆಯವರು ಕೂಡ ಇಲ್ಲಾದರೆ ಛತ್ರಪತಿ ಶಿವಾಜಿ ಮಹಾರಾಜರಿಗೆ ಈ ಭಾರತ ಭೂಮಿ ಕಾಣಲಿಕ್ಕೆ ಅಸಾಧ್ಯವಾಗ್ತಿತ್ತು. ಅಂಥ ಒಂದು ಪವಿತ್ರ ತಂದೆ ತಾಯಿಗಳು ಛತ್ರಪತಿ ಶಿವಾಜಿ ಮಹಾರಾಜನ್ನು ಒಳ್ಳೆ ಸಂಸ್ಕಾರವನ್ನು ಕೊಟ್ಟು ಬೆಳೆಸಿದಿರುವಂಥ ಪುಣ್ಯಾತ್ಮರು ಅವರು. ಆದರೆ ನಮ್ಮ ಕರ್ನಾಟಕದ ಭಾಗ್ಯ, ಅದರಲ್ಲಿ ಕೂಡ ದಾವಣಗೆರೆ ಜಿಲ್ಲೆಯ ಚನ್ನಗಿರಿ ತಾಲೂಕಿನ ಹೋದಿಗೆರೆಯಲ್ಲಿ ಅಂತ ಒಬ್ಬ ಪುಣ್ಯಾತ್ಮ ಮಹಾಪುರುಷನ ಸಮಾಧಿ ಇದೆ. ಸುಮಾರು ವರ್ಷಗಳಿಂದ ನಮ್ಮ ಪೂಜ್ಯನೀಯ ಗುರುಗಳು ಆಗಿರುವಂಥ ಜಗದ್ಗುರು ಸುರೇಶ್ವರಾನಂದ ಭಾರತಿ ಸ್ವಾಮೀಜಿಯವರು ತುಂಬ ಹೋರಾಟವನ್ನು ಮಾಡಿದರು ಒಂದು ಕಾಲದಲ್ಲಿ, ಸುಮಾರು ಒಂದು 10-15 ವರ್ಷ ಹಿಂದೆ ಆ ಒಂದು ಸಮಾಧಿಯ ಸ್ಥಳದಲ್ಲಿ ಒಳ್ಳೆಯ ಕೆಲಸವನ್ನು ಮಾಡಬೇಕು, ಆಮೇಲೆ ಅದು ಒಂದು ಪರ್ಯಟನ ಸ್ಥಳವನ್ನು ಮಾಡಬೇಕು, ಅಲ್ಲಿ ಒಳ್ಳೆಯ ಸ್ಕೂಲ್ ಕಾಲೇಜುಗಳನ್ನು ಮಾಡಬೇಕು ಅನ್ನುವಂಥ ಉದಾತ್ತ ಮನೋಭಾವನೆಯಿಂದ ಬಹಳಷ್ಟು ಹೋರಾಟ ಮಾಡಿರುವಂಥದ್ದು ತಮಗೆಲ್ಲರಿಗೂ ಗೊತ್ತು. ಈ ಚನ್ನಗಿರಿಯಿಂದ ನನಗನ್ನಿಸ್ಮಟ್ಟಿಗೆ ಒಂದು 15 ಕಿಲೋಮೀಟರ್ ಇರ್ಬೋದು. ಎಷ್ಟು?
10 ಕಿಲೋಮೀಟರ್.
ಒಂದು 10 ಕಿಲೋಮೀಟರ್ ಅಲ್ಲಿ ಇರುವಂಥ ಇದು ಹೋದಿಗೆರೆ.
ಅಲ್ಲಿ ಆದಷ್ಟು ಬೇಗ ಬೇಗ ಅಲ್ಲಿ ಒಂದು ಸುವ್ಯವಸ್ಥೆ ಆಗಬೇಕು, ಪರ್ಯಟನ ಸ್ಥಳ ಆಗಬೇಕು. ಅದರ ಜೊತೆಗೆ ಒಂದು ವಿಶೇಷವಾಗಿರುವಂಥ ಯಾರೋ ಅತಿಥಿ ಬಂದ್ರೂ ಕೂಡ ಸಮಾಜದ ಭಾರತ ದೇಶದ ಕೋಣೆ ಕೋಣೆಯಲ್ಲಿರುವಂಥ ಶ್ರದ್ಧಾಳು ಜನ ಬಂದ ತಕ್ಷಣ ಅವ್ರಿಗೆ ಇರಲಿಕ್ಕೆ ಕೂಡ ಒಂದು ವ್ಯವಸ್ಥೆ ಆಗ್ಬೇಕಂತೇಳಿ ಪೂಜ್ಯ ಸ್ವಾಮೀಜಿಯವರ ಒಂದು ಬಿಲ್ಡಿಂಗ್ ಕೂಡ ಕಟ್ಟಬೇಕನ್ನುವಂಥ ಉದಾತ್ತ ಮನೋಭಾವನೆಯಿಂದ ಸುಮಾರಷ್ಟು ಭಕ್ತರ ಒಂದು ಸಹಕಾರದಿಂದ ಒಂದು ಬಿಲ್ಡಿಂಗ್ ಕೂಡ ಮಾಡಿದ್ದಾರೆ. ಆದರೆ ಕಾರಣಾಂತರದಿಂದ ಪೂಜ್ಯ ಸ್ವಾಮೀಜಿಯವರು ದೇಹಾಂತರ ಅವ್ರಿಗೆ ಅಂದರೆ ಅವರು ಆಕ್ಸಿಡೆಂಟ್ ಆಗಿ ತೀರ್ಕೊಂಡಿರುವುದರಿಂದ ಅವ್ರಿಗೆ ಅದು ಪೂರ್ಣ ಆಗಿಲ್ಲ. ಆದರೆ ಮುಂದಿನ ದಿನಗಳಲ್ಲಿ ಎಲ್ಲರೂ ಸೇರಿ, ಎಲ್ಲ ಸಮಾಜದ ಹಿರಿಯರು, ಯುವಕರು ಸೇರಿ ಅದು ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ಅದೊಂದು ಕೆಲಸ ಮಾಡುವುದು. ಹಾಗಾಗಿ ಜಾತ್ರೆಗಳು, ಯಾತ್ರೆಗಳು ಇದು ನಡೀತಾನೆ ಇರಬೇಕು. ಇದು ಕೂಡ ಒಂದು ಪುಣ್ಯದ ಕೆಲಸನೇ. ಆದರೆ ಸಮಾಜಮುಖಿ ದೂರದೃಷ್ಟಿಯಿಂದ ನಮ್ದು ಯಾವತ್ತೂ ಕೂಡ ಕೆಲಸ ಆಗಬೇಕು. ನೋಡಿ, ನಮಗೇನು ಕಿವಿಗೆ ಬಂದಿಲ್ಲ ಈ ಶಬ್ದ. ಆದರೆ ಎಷ್ಟೋ ಟ್ರಸ್ಟ್ಗಳು, ಎಷ್ಟೋ ಸಮಾಜದ ಸಂಘಟನೆಗಳು ಆದರೂ ಒಳ್ಳೆಯದೇ, ಅದನ್ನು ಕೆಟ್ಟದಲ್ಲ, ನನ್ನ ವೈಯಕ್ತಿಕ ವಿಚಾರ. ಆದರೆ ನಾವು ಸಮಾಜ, ನಮ್ಮ ದೃಷ್ಟಿ ದೂರದೃಷ್ಟಿ ಒಂದೇ ಇರಬೇಕು. ಸಮಾಜವನ್ನು ಯಾವ ಥರ ನಾವು ಕಟ್ಟಬೇಕು, ಸಮಾಜದ ನಾವು ಮಾಡಿರುವಂಥ ಯಾವುದೇ ಒಂದು ಸಂಘಟನೆ ಅದು ಸಮಾಜದ ಸಂಘಟನೆಗಳು. ಛತ್ರಪತಿ ಶಿವಾಜಿ ಮಹಾರಾಜರ ಸಮಾಜದ ಸ್ವತ್ತು, ಛತ್ರಪತಿ ಶಹಾಜಿ ಮಹಾರಾಜರು ಸಮಾಜದ ಸ್ವತ್ತು. ಆದ್ದರಿಂದ ನಾವು ಏನೇ ಮಾಡಕ್ಕೆ ಹೋದರೂ ಕೂಡ ನಮ್ಮ ವೈಯಕ್ತಿಕವಾಗಿರುವಂಥ ಕೆಲವೊಂದು ಸ್ವಾರ್ಥಗಳನ್ನು ಬದಿಗಿಟ್ಟು ಎಲ್ಲರೂ ಸೇರಿ ಎಲ್ಲರ ಅಭಿಪ್ರಾಯಗಳನ್ನು ತಗೊಂಡು ನಾವು ಚೆನ್ನಾಗಿ ಏನೋ ಒಂದು ವ್ಯವಸ್ಥೆ ತಯಾರು ಮಾಡಬೇಕಾದ್ರೆ ಎಲ್ಲರೂ ಸೇರಿ ನಿರ್ಣಯ ಮಾಡಿದ್ದು ಭಾಳಷ್ಟು ಒಳ್ಳೆಯದಂಗೆ ನನಗೆ.